ಬಾಬ್ಲು ಬೈಲಿ. ಎಷ್ಟು ಕೋಪ ನಮ್ಮ ಇದಕ್ಕೂ, ಎಷ್ಟು ಕೋಪ, ಎಷ್ಟೊಂದು ಕೋಪನಮ್ಮ, ಎಷ್ಟೊಂದು ಕೋಪ.
ನೀವು ಯಾಕ ಮದುವೆ ನನ್ನ ಮಕ್ಕಳು ಅದಕ್ಕೆ ಪಾಪ ಬಂದಿರೋದು ನಂಕ.
ಮದುವೆ ಆಗಿಲ್ಲಮ್ಮ. ಯಾರು ಹೇಳಿದ್ ಮದುವೆ ಆಗೈತೆ ಅಂತ? ಮದುವೆ ಆಗಿಲ್ಲ. ನೀನು ಜಾನು ಬರ್ದಿದ್ರೆ ಮದುವೆ ಆತೈತಾ? ಹಾಂ, ನೀವಿಬ್ಬರು ಇದ್ರೇ ಮದುವೆ ಆಗೋದು.
ಹ್ಞೂನಪ್ಪ, ನೀನು ಜನ ಬರ್ದಿದ್ರೆ ಮದುವೆ ಆಗ್ತೈತೇನೋ ಬಬ್ಲು? ಅವಳು ಬರಬೇಕು, ನೀನು ಬರಬೇಕು.
ಓ ಅಕ್ಕ, ಅಜ್ಜಿ, ನಂಗೆ ಯಾಕೆ ಏನಿಲ್ಲ ನೀವು ಇಲ್ಲಿ ಬರಕ?
ನೀನು ಪಚ್ಚಂಟಿದ್ದಂತೆ, ಅದಕ್ಕೆ ಅಮ್ಮ ನೀನು ಬಿಟ್ಬಿಟ್ಟು ಬಂದ್ಬಿಟ್ಟಿರೋದು.
ಓ ಅದಾ, ನಾನು ನಿಜ ಮಾಡ್ಬೇಕಿತ್ತೆ.
ಹ್ಞೂ ನೋಡ್ದಾ, ನಿಂದೇ ತಪ್ಪು ತಾನೇ? ಯಾಕೆ ನಿದ್ದೆ ಮಾಡಿದ್ ನೀನು? ಎದ್ದಿರ್ಬೇಕಾಗಿತ್ತು ತಾನೇ?
ಮತ್ತೆ ಎದುರ್ತೀನಿ ಅಜ್ಜಿ, ಎದುರ್ತೀನಿ ನಾನು.
ಹ್ಞೂ ಜಾಣ ಮಗುಮ್ಮ, ಇದಕ್ಕೆಲ್ಲ ಬುದ್ಧಿ ಐತಮ್ಮ ನನ್ನ ಮಗುಗೆ ಜಾಣ.
ಓ ಏನಮ್ಮ, ಅಜ್ಜಿ ಮೊಮ್ಮಗ ಏನೋ ಮಾತಾಡ್ತಾ ಇದ್ದೀರಿ?
ರೇಖಾದು ಮದುವೆ ಆಗೋಗ್ಬಿಟ್ಟೈತೆ ಅಂತ ಗಲಾಟೆನಪ್ಪ, ಬಂದು ನನ್ನನ್ನು ಯಾಕೆ ಮದುವೆ ಕೂಗಿಲ್ಲ ಅಂತ.
ಓ ಹೌದಲ್ಲ, ನಮ್ಮ ಬಬ್ಲು ಮಹಾರಾಜರು ಇರಿಲ್ಲ, ಅದು ಹೆಂಗೆ ಮದುವೆ ಮಾಡಿದ್ರಿ ನೀವು ರೇಖಕ್ಕ? ಹಾಂ, ನಾನು ಯಾವತ್ತಿದ್ರು ಬಬ್ಲು ಕಡೆನೇ. ಬಬ್ಲು ಇಲ್ದಿದ್ದು ನೀವು ಅದು ಹೆಂಗೆ ಮದುವೆ ಮಾಡಿದ್ರಿ? ಇದು ನ್ಯಾಯನೇನಮ್ಮ ಅಖಿಲಮ್ಮ?
ಹ್ಞೂ ತಾತ, ನೋಡು ತಾತ, ನನ್ನ ಮದುವೆ ಇಲ್ಲ ಇವರು.
ನಾನು ಯಾವತ್ತಿದ್ರು ನಿಂಗೆ ಅಪ್ಪ ಸಪೋರ್ಟು. ಹೊಡೆದಾಕ್ಬಿಡೋಣ ಸುಮ್ಮನೆ ಇಬ್ರು. ಕೂಗೇ ಇಲ್ಲ ನೋಡಿ ಇವ್ರು ನಿನ್ನ ಮದುವೆಕ. ಅವ್ರನ್ನ ಮದ್ವೆಕ ಬರ್ಸ್ಕೊಂಡು ಕೊಡ್ತೀವಿ ಸುಮ್ಮನೆರಪ್ಪ. ಅವರಿಬ್ರು ರೇಖಾಕ್ಕನ ಮದ್ವೆಕ ಬರೋದು ಬೇಡ, ಇನ್ನ ರೇಖಾಕ್ಕನ ಮದುವೆ ಆಗಿಲ್ಲ, ಅವಾಗ ಮದ್ವೆಕ ಇವರಿಬ್ರು ಬರ್ಕೊಡ್ದು. ದೇವಮ್ಮ, ಅಖಿಲಮ್ಮ, ನೀವಿಬ್ರು ಮದ್ವೆಗೆ ಬರ್ಕೊಡ್ದಮ್ಮ.
ಓ ಅದ್ಯಾಕೆ ಹಂಗೆ ಹೇಳ್ತಾ ಇದ್ದೀರಾ? ಹಾಂ, ಇವನೊಬ್ಬನಿಗೋಸ್ಕರ ನಾವಿಬ್ರು ಮದುವೆಗೆ ಬರೋದು ಬೇಡ, ಇವನೇ ಬರೋದು ಬೇಡ ಮದುವೆಕ.
ಬಬ್ಲು ಇಲ್ದಿದ್ದು ಮದುವೆ ಆಗ್ತದೇನಮ್ಮ?
ತಾತ, ಓಲೆ ಬಿಡು ತಾತ. ದ್ಯಾವಮ್ಮ ಅಜ್ಜಿ, ಅಖಿಲಮ್ಮ ಅಜ್ಜಿ ಇಬ್ರು ಮಜಾಕ ಬಳ್ಳಿ.
ಹ್ಞೂ ಸರಪ್ಪ, ಆಯ್ತಾಯ್ತು, ನೀನು ಹೇಳಿದ್ಮೇಲೆ ಅವ್ರು ಬಂದೇ ಬರ್ತಾರೆ.
ಹ್ಞೂ ಪಾಪ, ಬಳ್ಳಿ ಬಿಡು ತಾತ. ಬನ್ನು ಊಟ ತಿನ್ಕೊಂಡ್ ಬಂಬಲ್ಲಿ ಹಂಗೆ.
ಹ್ಞೂ ಹ್ಞೂ, ಊಟ ತಿನ್ನಬೇಕು, ಬರ್ತಾ ಇರಬೇಕು, ನೀವು ಅಲ್ಲಿ ಇರ್ಕೂಡ್ದು ಇಬ್ರು.
ಹ್ಞೂ ಸರಿ ಆಯಿತು. ಏನಮ್ಮ ದೇವಮ್ಮ, ನಾವಲ್ಲಿರೋದು ಬೇಡ.
ಹ್ಞೂ ಆಯ್ತಮ್ಮ, ಹಂಗೆ ಮಾಡೋಣ.
ರೇಖಾ, ನೀನು ಏನೋ ಕೇಳ್ಬೇಕಂದ್ಕಣ್ಣಲ್ಲಮ್ಮ?
ನನ್ನ ತಾತ ಕೇಳು ತಾತ.
ಏನೋ ಕೇಳಿದ್ರೆ ಆಗಲ್ಲ ಅಂತೇನೋ ಅಂತಮ್ಮ.
ಇಲ್ಲ ತಾತ, ನೀವು ಕೇಳಿದ್ರೆ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಅಯ್ಯೋ ಕಂದನೆ, ಬದುಕಿ ಬಾಳ್ಬೇಕಾಗಿರೋ ಮಗು ಪ್ರಾಣ ತಗೊಂಡು ನಾನೇನಮ್ಮ ಮಾಡಲಿ? ಹಾಂ, ನಾನೇನು ಮಾಡಲಿ? ಏನೂ ಇಲ್ಲಮ್ಮ. ಹ್ಞೂ, ನೀನೊಂದು ಕೆಲಸ ಮಾಡಬೇಕಲ್ಲಮ್ಮ.
ಹೇಳು ತಾತ, ಏನು ಕೆಲಸ ಮಾಡಬೇಕು?
ನನ್ನ ಜೊತೆಗೆ ಸ್ಟೇಷನ್ಗೆ ಬಂದು ನಮ್ಮ ಅಪ್ಪಂದು ಏನೂ ತಪ್ಪಿಲ್ಲ ಅಂತ ಒಂದು ಸೈನ್ ಹಾಕ್ಬೇಕಲ್ಲಮ್ಮ. ಏನಲ್ಲಿ ಗೋಳಾಡ್ತಾವನಮ್ಮ, ಹುಚ್ಚನ ಹುಚ್ಚನಾಗಿ ಹೋಗ್ಬಿಟ್ಟವನೆ. ಅವನು ನೋಡಿದ್ರೆ ಹೊಟ್ಟೆ ಉರಿತೈತೆ. ಇನ್ನೊಂದ್ಕಿತ ಇಂಥ ತಪ್ಪು ಮಾಡಲ್ಲ ಅಂತ ಕಾಲು ಇಟ್ಕೊಂತಾನಮ್ಮ. ಏನಮ್ಮ ಮಾಡೋದು? ನಿಂಗೆ ಇಷ್ಟ ಇಲ್ಲ ಅಂದರೆ ಬೇಡಮ್ಮ, ಬಲವಂತ ಏನಿಲ್ಲ. ನಿಂಗೆ ಇಷ್ಟ ಇಲ್ಲ ಅಂತಂದರೆ ಬೇಡೇ ಬೇಡ. ನಾನು ಕೇಳಿದ್ದಷ್ಟೇ ಒಂದು ಮಾತು. ಅವನಲ್ಲೇ ಇರಲಿ ಬಿಡು, ಅಲ್ಲೇ ಇರಲಿ, ಅವನ ಕೂಡ ದೂರಾಂಕರ ಅಣಗ್ತದೆ. ನಿಂಗೆ ಇಷ್ಟ ಇಲ್ಲ ಅಂತಂದರೆ ಬೇಡ ಬೇಡ, ನಿನ್ನ ಮನ್ಸಿಗೆ ವಿರುದ್ಧವಾಗಿ ಏನು ಮಾಡಬೇಡಮ್ಮ ನೀನು.
ನಾನಿವಾಗ ಸೈನ್ ಹಾಕಿದ್ರೆ ನಮ್ಮ ಅಪ್ಪನ ಬಿಟ್ಬಿಡ್ತಾರ ತಾತ?
ಹ್ಞೂನಮ್ಮ, ನೀನು ನಮ್ಮ ಅಪ್ಪಂದೇನು ತಪ್ಪಿಲ್ಲ ಅಂತ ಒಂದು ಹೇಳಿಕೆ ಕೊಟ್ಬಿಟ್ರೆ ಬಿಟ್ಬಿಡ್ತಾರಮ್ಮ. ಎಲ್ಲ ನೋಡ್ಕೊಂಡ್ಲೆ ಅವನ್ಕ ಭಿಕ್ಷೆ ಕೊಟ್ಬಿಡಮ್ಮ, ಎಲ್ಲ ಬದುಕಂಡ್ಲೆ. ಇನ್ನೊಂದ್ಕಿತ ಹಿಂಗೆಲ್ಲ ಮಾಡಲ್ಲ ಅಂತ ಕಾಲಿಟ್ಕೊಂತಾನೆ, ಏನು ಮಾಡೋದು?
ಅಪ್ಪ, ತಿರ್ಗಾ ಏನು ನಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡೋದು ಅದೆಲ್ಲ ಮಾಡಿದ್ರೆ ಏನಪ್ಪ ಮಾಡೋದು?
ದೇವಮ್ಮ, ಹಿಂದೆ ಮುಂದೆ ಏನು ಆಲೋಚನೆ ಮಾಡ್ತೀರಾ? ಇದನ್ನು ನಾನು ಹೊರಗೆ ಕೇಳ್ತಾ ಇದ್ದೀನ. ಎಲ್ಲ ಸಿಂಚನಮ್ಮನೆಲ್ಲ ರೆಡಿ ಮಾಡೋಳಮ್ಮ. ಇವಾಗ ಸಿಂಚನಮ್ಮನಿಂದನೇ ಇವರಪ್ಪನ್ನ ಬಿಡುಗಡೆ ಮಾಡಿಸ್ತಾ ಇರೋದು. ಹೇಳೋಳ ಯಮನು, ನೀನೇನ ತಿರ್ಗಾ ಮುಂಚಿನಂಗೆ ಆಡಿದ್ದಿ ಅಂದರೆ ಪರ್ಮನೆಂಟಾಗಿ ತಂದು ಇಲ್ಲೇ ಇಕ್ತೀನಿ ಅಂತ. ಸರಿ ಇಲ್ಲ ಅಂತ ಹೇಳವನೆ.
ಸಿಂಚನ ಒಪ್ಕೊಂಡಿದ್ರೆ ಆಗಲಿ ಬಿಡು ದೇವಮ್ಮ, ಬರಲಿ ಒಂದೆರಡು ದಿವಸ ನೋಡೋಣ. ಇದೇ ಆಟ ಆಡಿದ್ರೆ ಆಮೇಲೆ ತಿರ್ಗಾ ತಗೊಂಡೋಗಿ ಒಳಗಾಗ್ತಾಳೆ ಅವಳು. ಅವಳ ಬುದ್ಧಿ ನಿಂಕು ತಿಳಿಯೋದಲ್ಲ. ವಿಜಯ್ ಆದಷ್ಟು ಟ್ರೈ ಮಾಡ್ತಾವನೆ ಈ ಕಡೆನೇ ಹಾಕ್ಸ್ಬೇಕು ಅಂತ. ನೋಡೋಣ ದೇವ್ರು ಏನು ಮಾಡ್ತಾನೋ. ಸಿಂಚನ ಇಲ್ಲೇ ಇದ್ರೆ ಏನು ಗಲಾಟೆ ಮಾಡಲ್ಲ ಅನ್ಕೊಂತೀನಿ ದೇವಮ್ಮ.
ಅಖಿಲಮ್ಮ ಇವಾಗ ಬೇರೆ ಮದುವೆ ಸೆಟ್ ಆಗೈತೆ, ಅದಕ್ಕೆ ನಾನು ಅಡ್ಡಿ ಮಾಡ್ದಾನ ಬಂದು ಅಂತ ಅಷ್ಟೇ. ಕುಡಿದ್ಬಿಟ್ಟು ಬಂದು ಏನಂದ್ರೆ ಅದು ಮಾತಾಡ್ತಾನಮ್ಮ, ಬೇಜಾರು.
ನೀನೇನು ದಿಗ್ಲು ಬೀಳ್ಬೇಡ, ಸಿಂಚನ ನೋಡ್ಕೊಂತಾಳೆ. ಒಪ್ಕೊಂಡು ಆ ರೇಖಾನ ಸ್ಟೇಷನ್ಗೆ ಹಂಗೆ ಕಳ್ಸ್ಕೊಡಮ್ಮ. ನೀವು ಯಾರೋ ಹೋಗ್ಬಿಡ್ರಿ, ಅವಳೇ ಕರ್ಕೊಂಡು ಹೋಗ್ಲಿ, ಸಿಂಚನ ಜೊತೆ ಹೋಗ್ಲಿ. ಅವಳ ಜೊತೆ ಹೋದರೆ ಒಂದು ಸ್ವಲ್ಪ ದಿಗ್ಲು ಭಯ ಇರ್ತದೆ.
ಹ್ಞೂ ಸರಮ್ಮ, ಆಯ್ತು. ಇದು ಒಂದು ಆಗ್ಬಿಡ್ಲಿ, ಇದು ಒಂದು ಭಾಳ ಒಂದು ನೋಡೇ ಬಿಡೋಣ.
ಇಲ್ಲ ಅಂತ ಹೇಳಮ್ಮ, ಇನ್ನೇನಂತ ತಪ್ಪು ಮಾಡಲ್ಲ ಅಂತ ಒಪ್ಕೊಂಡವನೆ. ಸಿಂಚನ ಜೊತೆ ಗೊತ್ತಿಯಮ್ಮ ಟೇಷನ್ಕ?
ಹ್ಞೂ ತಾತ, ಓದ್ತೀನಿ. ತಾತ, ಅಪ್ಪನ ಇವಾಗ ಎಲ್ಲಿರ್ತಾನೆ?
ಅಲ್ಲೇ ಊರಾಗೆ ಇರಲಿ ಸುಮ್ಮನೆ ರಮ್ಮ, ಇಲ್ಲೆಲ್ಲ ಸುಮ್ಮನೆ ನಿಮಗೆಲ್ಲ ತೊಂದರೆ ಕೊಡ್ತಾನೆ. ಹಂಗೂ ನೋಡಬೇಕು ಅನ್ಸಿದ್ರೆ ಬಂದಂಗೆ ನೋಡ್ಕೊಂಡು ಹೋಗ್ಲಿ. ಒಂದೆರಡು ದಿವಸ ಅಲ್ಲಿರಲಿ ಸುಮ್ಮನೆ, ಆಮೇಲೆ ಬೇರೆ ವ್ಯವಸ್ಥೆ ನಾನು ಮಾಡೋಣ.
ಹ್ಞೂ ಸರಿ ತಾತ, ಆಯಿತು. ಅಯ್ಯೋ, ಮಗು ಮಲ್ಕೊಂಬಿಟ್ನಲ್ಲ ಅಖಿಲಮ್ಮ, ಇಲ್ಲ ಮಲಗ್ಸು.
ಎಷ್ಟು ಮಾತಾಡ್ತಾನೆ ನೋಡು ದೇವಮ್ಮ.
ಓ, ಇವಾಗಿನ ಮಕ್ಕಳು ಹಂಗೆ ಅಖಿಲಮ್ಮ, ಇವಾಗಿನ ಮಕ್ಳು ಹಂಗೆ ಫೋನಿಗೆ ನೋಡಿ ನೋಡಿ ಮಕ್ಕಳೆಲ್ಲ ಕೆಟ್ಟೋಗ್ಬಿಟ್ಟವ್ರೆ.
ಅದೇನೋ ನಿಜ ಬಿಡು ದೇವಮ್ಮ, ಯಾಳಕ್ ಫೋನ್ಗಳು ಬಂದು ಎಲ್ಲ ಕೆಟ್ಟು ಕುಲ್ಗೆಟ್ಟು ಹೋದ್ವಾ. ಏನು ಹೇಳಿದ್ರಪ್ಪ ಇವಳಲ್ಲಿ?
ಹ್ಞೂ, ಅತ್ತೆ ಇದ್ರಲ್ಲ ಅವರು ತಂಗಿ, ಅಂದರೆ ಮಾವ ಅವ್ರ ಎರಡನೇ ಹೆಂಡತಿ, ಅವ್ರ ಅಮ್ಮ ಜೊತೆ ಮಾತಾಡ್ತಾವಳಮ್ಮ.
ಅಯ್ಯೋ ಭಗವಂತ, ಅವಳಿಗೆ ಮೊದಲೇ ಬಾಯಿ ಜಾಸ್ತಿ, ಇವಳಿಗೂ ಬಾಯಿ ಜಾಸ್ತಿ. ಯಾಕಪ್ಪ ಅಲ್ಲಿ ಬಿಟ್ಬಿಟ್ಟು ಬಂದಿದ್ವಾ? ಇನ್ನಿಬ್ಬರು ನಿಂತ್ಕೊಂತಾರೆ ಬೀದೆಗೆ.
<laughs> ಒಳ್ಳೆ ಕತೆ ಆಯ್ತಲ್ಲಮ್ಮ. ಸಿಂಚನ ನೀನು ಎಲ್ಲೂ ಅಲಗಾಡಕ್ಕೆ ಬಿಡಲ್ಲ ನೀವು.
ಮಾತಾಡಲಿ ಸುಮ್ಮನೆ ರಮ್ಮ, ಮಾತಾಡಬೇಕು, ಎಲ್ಲ ತಿಳ್ಕೊಬೇಕು. ನಾವೆಲ್ಲ ತಿಳ್ಕೊಂಡಿದ್ದೀವಿ ಅಂತ ಅನ್ನೋದಲ್ಲ, ನಾವು ಸಾಯೋವರೆಗೂ ತಿಳ್ಕೊಳೋದು ಬೇಕಾದಷ್ಟೈತೆ. ಮಾತಾಡ್ಕೊಂಬರ್ಲಿ ಸುಮ್ಮನೆರು.
ಅಯ್ಯೋ ಬಸಯ್ಯ, ಇವಳಿಗೆ ಬಾಯಿ ಜಾಸ್ತಿ ಮೊದಲೇ, ಆಯಮ್ಮನೂ ಸರಿ ಇಲ್ಲ. ಇನ್ನು ಇವರಿಬ್ಬರು ಜಗಳಕ್ಕೆ ನಿಂತ್ಕೊಂಡ್ರೆ ನಾನೇನು ಮಾಡಲಿ? ಇವಳನ್ನು ಒಂದು ಅನ್ನೋದು, ಆಯಮ್ಮನೊಂದು ಅನ್ನೋದು ಯಾಕೆ ಬೇಕು?
ಸಿಂಚನಾಯಿಂದನೇ ಹಂಗೆ ಬುದ್ಧಿ ಕಲಿತಾರೆ ನೋಡೋಣ, ಕಲೀರಿರಮ್ಮ.
ಸರಿನಪ್ಪ, ನೀವು ಹೋಗಿದ್ದ ಕೆಲಸ ಏನಾಯ್ತಪ್ಪ? ಏನಂದ್ಲಪ್ಪ ದೇವಿ?
ಹೋದ್ರಿ, ಅತ್ತೆ ಮಾವ ಇಬ್ಬರು ಇದ್ರು, ಮಾತಾಡ್ಸಿದ್ರಿ. ಆಮೇಲೆ ಅವ್ರ ಮಗನಿಗೆ ಫೋನ್ ಮಾಡಿ ನನ್ನ ಕೈಲಿ ಕೊಟ್ಟರು. ಅಲ್ಲೇ ಅಮ್ಮ, ನಮ್ಮ ಏರಿಯಾ ಪಕ್ಕನೇ ಅವರು ಇರೋದು. ನೀವೇನಿದ್ರು ಅದು ಡಾಕ್ಯುಮೆಂಟ್ ತೊಗೊಂಬನ್ನಿ, ನಾನು ಇಲ್ಲೇ ಸೈನ್ ಕೊಡ್ತೀನಿ, ಅಲ್ಲಿಗೆ ಬರೋಕ್ಕಾಗಲ್ಲ, ನನಗೆ ಕೆಲಸ ಇದೆ ಅಂತ ಹೇಳಿದ. ಎಷ್ಟೇ ಕೆಲಸ ಇದ್ರು ಒಂದು ಅಷ್ಟೊತ್ತಂಗೆ ಬಂದು ಸೈನ್ ಹಾಕ್ಬಿಟ್ಟು ಹೋಗಿ ಅಂತ ಹೇಳಕ್ಕಾಗಿಲ್ಲೇನಪ್ಪ? ಇಲ್ಲ ಅತ್ತೆ, ಅವ್ರು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇಲ್ಲ ನೀವು ಇಲ್ಲೇ ಬನ್ನಿ, ಹಿಂಗೂ ಹತ್ರನೇ ಅಲ್ವಾ, ನಾನು ಫೋನ್ ಮಾಡಿ ಸಿಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಇನ್ಯಾಕೆ, ಹೆಂಗೂ ನಾವು ಬೆಂಗಳೂರಿಗೆ ಹೋಗ್ತಿರಲ್ಲ, ಹಂಗೆ ಹೋಗಿ ಸೈನ್ ಹಾಕ್ಸ್ಕೊಂಡ್ ಬರ್ತೀನತ್ತೆ.
ದೇವಮ್ಮ, ಅವ್ರೊಳಗೆ ಅವ್ರಿಗೆ ಏನಾಯ್ತು? ಮರಕ್ಕೆ ಇಲ್ಲಿಗೆ ಬರಕ್ಕೆ ಇಷ್ಟ ಇಲ್ಲ ನಾ ಹುಡುಗನ್ಕ. ಹೋಗ್ಲಿ ಬಿಡಮ್ಮ, ವಿಜಯ ಹೋಗಿ ಅಲ್ಲಿ ಸೈನ್ ಹಾಕ್ಸ್ಕೊಂತಾನೆ.
ಇವಾಗ ಏನಂತಪ್ಪ ಸೈನ್ ಹಾಕ್ಸ್ಕೊಳ್ಳೋದು?
ನಮ್ಮ ಅಪ್ಪ ಅಮ್ಮ ಮಗುನ ದತ್ತಕ್ಕೆ ತಗೊಂಡಿರೋದಕ್ಕೆ ನಮಗೆ ಯಾವುದೇ ಅಭ್ಯಂತರ ಇಲ್ಲ ಅಂತ ಪೇಪರ್ ಮೇಲೆ ಬರ್ಸಿರ್ತೀವಿ ನಾವು, ಅದಕ್ಕೆ ಸೈನ್ ಹಾಕ್ಬೇಕು ಅವರು. ಓ ಹಂಗೆ. ಹ್ಞೂ, ಪೇಪರ್ ನಮ್ಮ ಹತ್ರ ಇದ್ದರೆ ನಾಳೆ ಬೆಳಗ್ಗೆ ಅವ್ರು ಬಂದು ಮಾತಾಡೋಕ್ಕಾಗಲ್ಲ. ಹಾಂ ಹೌದು, ಅವ್ರನ್ನೂ ಫಸ್ಟೇ ಕೇಳ್ತಾ ಇದ್ರಲ್ಲ ನಾವು, ನಿಮ್ದೇನು ಅಭ್ಯಂತರ ಇಲ್ಲ ನಿಮ್ಮ ಅಮ್ಮ ಅಪ್ಪ ಮಗುನ ದತ್ತಕ್ಕೆ ತಗೊಂಡಿರೋದಕ್ಕೆ ಅಂತ. ಅವ್ರು ಹೇಳಿದ್ರಲ್ಲ ಯಾವುದೇ ಅಭ್ಯಂತರ ಇಲ್ಲ, ಅವರಿಷ್ಟ ಅವ್ರದ್ದು ಅಂತ.
ಹ್ಞೂ ನೋಡಪ್ಪ, ಇವೆಲ್ಲ ನಮ್ಗೆ ತಿಳಿತಾವೇನಪ್ಪ? ಹಾಂ, ಆವಾಗಿನ ಕಾಲದಾಗ ಮಗು ಸಾಕ್ತೀರಾ ಅಂತಂದರೆ ಎತ್ತಿ ನಾವು ಕೊಟ್ಬಿಡ್ತಾಯಿದ್ರಿ. ಇವಾಗ ಎಷ್ಟೆಷ್ಟು ಕಾನೂನು ಐತಪ್ಪ.
ಹೌದು ತಾತ, ಒಂದು ಮಗುನ ದತ್ತಕ್ಕೆ ತೊಗೊಬೇಕಾದ್ರೆ ಎಷ್ಟೆಲ್ಲ ಕಾನೂನು ಇದೆ ಗೊತ್ತಾ? ಇವಾಗ ಮಕ್ಕಳ ಸೇಫ್ಟಿ ಬಗ್ಗೆ ಆಲೋಚನೆ ಮಾಡ್ತಾರೆ ತಾತ, ಏನೂ ತೊಂದರೆ ಆಗಲ್ಲ. ಅದಕ್ಕೆ ಈ ದತ್ತು ಅಂತನ್ಬಿಟ್ಟು ಇದನ್ನೊಂದು ಕಾನೂನು ಜಾರಿಗೆ ತಂದಿದೆ.
ಅವೆಲ್ಲ ನಮ್ಗೇನಪ್ಪ ತಿಳಿದ್ವಾ? ನೀವು ಓದಿರೋರು ಏನೋ ಮುಂದೆ ನಿಂತ್ಕೊಂಡು ಹಂಗೆ ಸಹಾಯ ಮಾಡ್ರಪ್ಪ.
ಅದಕ್ಕೆ ತಾತ ಅವ್ರ ಮಗನಿಗೆ ಫೋನ್ ಮಾಡಿ ಕೇಳಿದೆ, ಏನು ಈ ಥರ ಮಗುನ ದತ್ತಕ್ಕೆ ತೊಗೊತಾ ಇದ್ದಾರೆ ಅಂತ. ಆಮೇಲೆ ಅವ್ರ ಅಪ್ಪ ಏನೋ ಫೋನ್ ಮಾಡಿದ್ರಂತೆ. ಇದು ರೇಖಾ ಅವ್ರ ಅಮ್ಮನೂ ಗೊತ್ತಂತೆ ಅವ್ರಿಗೆ. ಅದಕ್ಕೆ ಬೇರೆ ಯಾರೂ ಇಲ್ಲಲ್ಲ, ನಮ್ಮ ಚಿಕ್ಕಮ್ಮನ ಮಗಳೇ ಅಲ್ಲ, ತಗೊಂಡ್ಲಿ ಬಿಡಿ ಅಂತ ಹೇಳಿದ್ರು. ನಾವಿನ್ನು ಅಲ್ಲಿಗೆ ಬರೋಕ್ಕಾಗಲ್ಲ, ನಮ್ಗೆ ಇಲ್ಲಿ ಸ್ವಂತ ಮನೆ ಇದೆ, ನಮ್ಮ ಮಕ್ಕಳಿದ್ದಾರೆ, ನಮಗೆ ಕೆಲಸ ಜಾಸ್ತಿ, ಅವ್ರು ಖುಷಿಯಾಗಿರ್ತಾರೆ ಅಲ್ಲಿ ಅಂತಂದರೆ ತಗೊಳ್ಳಿ ಅಂತ ಹೇಳಿದ್ರು.
ಹ್ಞೂ ಸರಪ್ಪ, ಸರಿ ಸರಿ ಆಯ್ತಪ್ಪ, ಒಳ್ಳೆ ಕೆಲಸ ಮಾಡ್ತೆ.
ಇವಳು ಅವಳು ಇವಳು ಇಷ್ಟೊಂದು ಮಾತಾಡ್ತಾಳೆ. ಸ್ಟೇಷನ್ಗೆ ಹಾಕ್ಬಿಡ್ಬೇಕು, ರುಬ್ಬೇಕು ನೋಡಿ ಇವಳನ್ನ. ಲೂಸ್ ಆಡ್ದಂಗೆ ಆಡ್ತಾಳೆ. ಇವಳೇನು ಊರ್ಗೆ ರಾಣಿ ಅನ್ಕೊಂಬಿಟ್ಟವಳ? ಹಾಂ, ಸರಿಯಾಗಿ ಬಿಡ್ಬೇಕು ಇವಳನ್ನ ಸ್ಟೇಷನ್ಗೆ ಹಾಕಿ, ಇಲ್ಲಾಂತಂದ್ರೆ ಇವಳು ಬುದ್ಧಿ ಬರಲ್ಲ. ನೋಡ್ತೇನಪ್ಪ, ಅದ್ಯಾರನ್ನ ಬೈಕೊಂಬರ್ತಾವಳೆ. ಅದಕ್ಕೆ ಹೇಳಿತ್ತು ನಾನು ಅವಳನ್ನ ಕರ್ಕೊಂಡು ಹೋಗ್ಬೇಡ ಅಂತ.
ಅಯ್ಯೋ ಏನು ಇಲ್ಲ ಇರಮ್ಮ, ಬರ್ಲಿ ಕೇಳೋಣ.
ಲೇ, ಯಾಕೆ ಯಾರನ್ನೇ ಅಂತ ಬೈತಾ ಇದ್ದಿದ್ದು? ಯಾರೋ ಜಯಮ್ಮ ಅಂತೆ, ಜಯಮ್ಮ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಗಾಚಾರ ಬಿಡಿಸ್ಬಿಟ್ಟು ಬಂದಿದ್ದೀನಿ. ಅವಳ ಸುದ್ದಿಗೆ ಯಾಕೆ ಹೋಗಿದ್ದೆ? ನೀನು ಬಂದಿರೋ ಕೆಲಸ ನೋಡಿ ಯಾಕೆ ಊರು ಬರೀ ನಿಂಕ? ಮೌ, ನಾನ್ಯಾಕೆ ಮಾತಾಡ್ಸಲ್ಲ ಅಮ್ಮನ? ನಾನು ಬರ್ತಾ ಇದ್ರೆ ಅಮ್ಮನ ಮಾತಾಡ್ಸಿದ್ದು. ಯಾವೂರಮ್ಮ ನಿಮ್ಮದು, ಏನಕ್ಕೆ ಬಂದಿರೋದು, ನಿಮ್ಮಪ್ಪ ನಿಮ್ಮ ಅಮ್ಮನ ಯಾರು ಅಂತ ನಾನೆಲ್ಲ ಹೇಳ್ತಾ ಇದ್ನ. ಇದೇ ಇದು ಇಂಥ ಬಟ್ಟೆಗಳು ಹಾಕಿದ್ಯಾ, ನಮ್ಮೂರಲ್ಲಿ ಯಾರು ಇಂಥ ಬಟ್ಟೆಗಳು ಹಾಕಲ್ಲ, ಕಣ್ಕೇನು ಪೆಪ್ಲೆಕ್ಸ್ ಹಾಕಿರೋದು, ಕಣ್ಣಿಗೆ ಆಪರೇಷನ್ ಮಾಡಿಸ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ನನಗೆ ಕೋಪ ಬರಲ್ಲ.
ಅಕ್ಕ ಸರಿಯಾಗಿ ಹೇಳ್ಬಿಟ್ಟು ಬಂದ್ರ ಅಜ್ಜಿಗೆ?
ಬಿಟ್ಬಿಡ್ತೀನ ರೇಖಾ, ಬಿಟ್ಬಿಡ್ತೀನಾ? ನಮ್ಗೆ ಜಗಳ ಮಾಡ್ತಾ ಇರಬೇಕು, ನಾವು ಪಕ್ಕ ಲೋಕಲ್ಲು. ಲೇ ತರಳೆ, ಸುಮ್ಮನೆ ರೇ, ಸುಮ್ಮನೆ ಇರು. ಕೆಲಸ ಕೆಲಸ ರೇಖಾನ್ ಕರ್ಕೊಂಡೋಗಿ ಅವರಪ್ಪನ ಸ್ಟೇಷನಿಂದ ಕರ್ಕೊಂಬಂದ್ಬಿಡೋಗು. ಓ ಹೌದಲ್ಲ ರೇಖಾ, ಪಾಪ ನಿಮ್ಮ ಅಪ್ಪನಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ. ಬಾ ರೇಖಾ, ಹೋಗ್ಬಿಟ್ಟು ಬರೋಣ ಬೇಗ.
ನೋಡಮ್ಮ ಸಿಂಚು, ನೀನು ಹೇಳಬೇಕು ಇನ್ನೊಂದು ಸತಿ ಏನಾದರೂ ಇವ್ರ ತಂಟೆಗೆ ಬಂದರೆ ಚೆನ್ನಾಗಿರಲ್ಲ ಅಂತ. ಅವ್ನ ಬಲೆ ತಲಾಟೇನಮ್ಮ.
ಅವನಿಗಿಂತಲೂ ತಲೆ ಇಟ್ಟೈತದ ನಾನು ತಲೆ ಇಟ್ಟೆ ಎಲ್ಲ ವಾದ ಮಾಡೇ ಹೇಳ್ಬಿಟ್ಟು ಬರೋದು. ನೀವೇನು ಭಯ ಪಡ್ಬೇಡ್ರಿ, ನಾನು ಇರೋವರೆಗೂ.
ಹ್ಞೂ ಸರಮ್ಮ, ಸರಿ ಸರಿ, ಕರ್ಕೊಂಡೋಗಮ್ಮ.
ಬಾ ರೇಖಾ ಹೋಗೋಣ. ಇನ್ನೇನಪ್ಪ ವಿಜಯ್, ಹೊರಡೋನೇನಪ್ಪ?
ಅಮ್ಮ ಅತ್ತೆನೂ ಮಾವ ಬಂದ್ಬಿಡ್ಲಿರ್ರಿ. ಹ್ಞೂ ಹಂಗೆ ಏನೇನಾಯ್ತು ಅದೆಲ್ಲ ಮುಗಿಸ್ಬಿಟ್ಟು ಮಗುನ ಅವ್ರ ಮನೆಗೆ ಬಿಟ್ಬಿಟ್ಟು ಹೋಗೋಣ.
ಹ್ಞೂ ಸರಪ್ಪ ಆಯಿತು, ಮಗುನ ನಾವೆಲ್ಲ ಹೋಗಿ ಬಿಟ್ಬಿಟ್ಟು ಬರೋಣ.
ಹೆಂಗೋ ಆ ಮಕ್ಕಳಿಗೆಲ್ಲ ಒಂದೊಂದು ದಾರಿ ಮಾಡ್ತಾ ಇದೆಯಲ್ಲಪ್ಪ, ನೀನು 100 ವರ್ಷ ಸುಖವಾಗಿರಪ್ಪ. ಅಯ್ಯೋ ಈ ಚಿಕ್ಕ ಚಿಕ್ಕ ಸಹಾಯನೆಲ್ಲ ದೊಡ್ಡ ದೊಡ್ಡ ಸಹಾಯ ಅಂತ ಹೇಳ್ತೀರಲ್ಲ ಅತ್ತೆ, ಇದೆಲ್ಲ ಮಾಮೂಲಿ ಜೀವನ ಅಂದಮೇಲೆ.
ಎಲ್ಲ ನಿನ್ನಗೆ ಬುದ್ಧಿವಂತರು ಇರಬೇಕಲ್ಲಪ್ಪ ವಿಜಯಪ್ಪ.
ಏನು ಪ್ರಯೋಜನ ತಾತ, ಏನು ಪ್ರಯೋಜನ? ನನ್ನ ತಂಗಿನ 22 ವರ್ಷ ಮುಚ್ಚಿಟ್ಬಿಟ್ಟು ಬೆಳೆಸೋರೆ ಅಂತಂದರೆ ನಮ್ಮ ಅಪ್ಪ ಅಮ್ಮ ಅವರೇ ಟ್ಯಾಲೆಂಟೆಡು, ಅವ್ರ ಮುಂದೆ ನಾವೆಲ್ಲ ಝೀರೋ.
ಎಂಥದ್ದು ಇಲ್ಲ, ಸುಮ್ಮನೆ ಇರೋ. ಹಾಂ.
ಅಮ್ಮ, ಸಂಜೆ ಸಾಯಂಕಾಲ ಬರ್ತೀನಿ ಅಂತಂದ, ನಾವು ಬೇಗ ಮನೆ ಸೇರಬೇಕು.
ಓ, ಬರ್ತಾನಂತೇನು?
ಹ್ಞೂನಮ್ಮ, ಬರ್ತಾನಂತೆ, ಯಾವಾಗಲೇ ಫೋನ್ ಮಾಡಿದ್ದ.
ಅವನೇನೋ ಬಂದ್ರೆ ತಿರ್ಗಿ ಕಳ್ಸೋದು ಬೇಡಪ್ಪ, ಇಲ್ಲೇ ಏನೇನು ಕೆಲಸ ಮಾಡ್ಕೊಂಡಿರ್ಲಿ.
ಹ್ಞೂನಮ್ಮ, ನಾನು ಹಂಗೆ ಅನ್ಕೊಂಡಿದ್ದೀನಿ. ಒಳ್ಳೆ ಕಡೆ ಹುಡುಗಿ ನೋಡಿ ಮದುವೆ ಮಾಡಿ ಇಲ್ಲೇ ಇರಲಿ ನಮ್ಮ ಅವನ, ಅಲ್ಲಿ ಕೆಲಸ ಮಾಡಿ ಸಾಕು.